ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದು ಇದು ಲಾಗ್ ಬಂದು ಗುರುವಾರ ನೈಟು ಸ್ನೇಹಿತರೆ. ಬಸ್ಸಲ್ಲಿ ಕೂತಿದ್ದೀವಿ. ಬಸ್ಸಲ್ಲಿ ಯಾಕೆ ಕೂತಿದ್ದೀವಪ್ಪ ಅಂದರೆ, ನಾವು ಉಡುಪಿಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ನಾನು, ನನ್ನ ಮಗ, ನಮ್ಮ ಮನೆಯವರು ಮೂವರು ಕೂತ್ಕೊಂಡಿದ್ದೀವಿ. ಉಡುಪಿಗೆ ನೈಟು 10 ಗಂಟೆಗೆ ಬಸ್ಸಿತ್ತು. ಬೆಳಗ್ಗೆನೇ ಬುಕ್ ಮಾಡಿದ್ವಿ. ಬೆಳಗ್ಗೆ 5 ಗಂಟೆ ಅಷ್ಟೊತ್ತಿಗೆ ಹೋಗಬೇಕು. ಅಲ್ಲಿ 10 ಗಂಟೆಗೆ ಫಂಕ್ಷನ್ ಇದೆ. ಏನು ಫಂಕ್ಷನ್ನು ಅಂದರೆ, ಉಡುಪಿಯಲ್ಲಿ SLC ಮಕ್ಕಳಿಗೆ 90% ಮೇಲೆ ತೆಗೆದ ಮಕ್ಕಳಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭ ಇಟ್ಕೊಂಡಿದ್ರು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ವತಿಯಿಂದ. ಹಾಗಾಗಿ ಅಲ್ಲಿಟ್ಕೊಂಡಿದ್ರು, ಅಲ್ಲಿಗೆ ಹೊರಟಿದ್ದೀವಿ ಸ್ನೇಹಿತರೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ಸ್ಕೌಟ್ಸ್ ಮತ್ತು ಗೈಡ್ಸ್ ಮಕ್ಕಳು ಬರ್ತಿದ್ದಾರೆ ಅಲ್ಲಿ, 90% ಮೇಲೆ ತೆಗ್ದಿರೋರು. ಹಾಗಾಗಿ ಬಂದಿದ್ವಿ. ನನ್ನ ಮಗನು ಸ್ಕೌಟ್ಸಿಗೆ ಸೇರಿದ್ರು, 5 ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ನನ್ನ ಮಗನು ಈಗ 90 ಮೇಲೆ ತೆಗ್ದಿದ್ದಾರಲ್ಲ, ಹಂಗಾಗಿ ಫೋನ್ ಮಾಡಿ ಹೇಳಿದ್ರು, ಬಂದಿದ್ದೀವಿ. ಫಂಕ್ಷನ್ ಇರೋದು 10 ಗಂಟೆಯಿಂದ. ಇಲ್ಲೇ ಊಟ ಕೊಡ್ತೀವಿ, ಉಪಹಾರ ಅಂತ ಹೇಳಿದರು. ಹಾಗಾಗಿ ಬೆಳಗ್ಗೆನೇ ಬಂದ್ವಿ. 5 ಗಂಟೆ ಆಗಿತ್ತು. ಫುಲ್ಲು ಮಳೆ ಅಂದರೂ ಮಳೆ. ಬಂದಿದ್ದೀವಿ ನಾವು. ಛತ್ರಿನೂ ತೊಗೊಂಡೋಗಿರಲಿಲ್ಲ, ರೈನ್ ಕೋಟು ತೊಗೊಂಡೋಗಿರಲಿಲ್ಲ. ಏನಪ್ಪ ಅಂದರೆ ಫುಲ್ಲು ಮಳೆ ಅಂದ್ರೆ ಮಳೆ, ಬಿಡ್ತಾನೇ ಇಲ್ಲ. ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿದ್ವಿ, ಏನು ಮಾಡಲಿ, ಏನು ಮಾಡೋದು ಅಂತ. ಛತ್ರಿ ತೊಗೊಳೋಕ್ಕೆ ಅಂಗಡಿಗಳು ಓಪನ್ ಇರಲಿಲ್ಲ. ಆಮೇಲೆ ಬಂದು ಇದು ರೂಮ್ ಮಾಡಿದ್ವಿ ಸ್ನೇಹಿತರೆ. ಅಲ್ಲೇ ಕೃಷ್ಣ ಮಠ ಬರುತ್ತಲ್ಲ, ಅಲ್ಲೇ ರೂಮ್ಗಳಿದ್ವು, ಮಾಡಿದ್ವಿ. ಒಂದು ದಿನಕ್ಕೆ 24 ಅವರ್ಸ್ 600 ರೂಪಾಯಿ ಹೇಳಿದರು. ನಾವು ಸಾಯಂಕಾಲನೇ ಹೋಗ್ತೀವಿ ಅಂತ ಹೇಳಿ 500 ರೂಪಾಯಿಗೆ ಮಾತಾಡಿ ತೊಗೊಂಡ್ವಿ ರೂಮು. ಇದೇ ರೂಮು ಚೆನ್ನಾಗಿದೆ ಅಲ್ವಾ? ಚಿಕ್ಕದಾಗಿ ಒಂದು ಬೆಡ್ ಇತ್ತು, ಡಬಲ್ ಬೆಡ್ಡು, ಒಂದು ವಾಶ್ರೂಮ್ ಬಾತ್ರೂಮ್ ಇತ್ತು. ಆಮೇಲೆ ಬಟ್ಟೆಗಳೆಲ್ಲ ಆರಾಕ್ಬಿಟ್ಟಿದ್ವಿ, ಎಲ್ಲ ತೊಯ್ಸ್ಕೊಂಬಂದ್ಬಿಟ್ಟಿದ್ವಿ ಮಳೆಯಲ್ಲಿ. ಹಾಗಾಗಿ ನನ್ನ ಮಗ ಸ್ನಾನ ಮಾಡಿ ಬೇಗ ಬೇಗ ರೆಡಿ ಆಗ್ತಾಯಿದ್ರು. ನೋಡಿ ಸ್ನೇಹಿತರೆ, ಹೊರಗಡೆ ಮಳೆ ಯಾವ ಥರ ಇದೆ ಅಂತ. ಭಾಳ ಜನ ಇಲ್ಲೇ ಉಳ್ಕೊಂಡಿದ್ರು. ನನ್ನ ಮಗ ರೆಡಿಯಾಗಿ ನಿಂತಿದ್ರು, ಟೈಮ್ ಆಯ್ತು ಅಂತ. ನೋಡಿ, ರೆಡಿಯಾದ್ವಿ. ನಮ್ಮ ಮನೆಯವರು ಸ್ನಾನ ಮಾಡ್ತಾಯಿದ್ರು ಅವಾಗ. ನಾವು ಹೊರಗಡೆ ಬಂದು ನಿಂತಿದ್ವಿ ರೆಡಿಯಾಗಿ. ಆಮೇಲೆ ಅವರು ಬೇಗ ಬೇಗ ಬೀಗ ಹಾಕ್ಕೊಂಡು ಬರ್ತಾಯಿದ್ರು. ಆಮೇಲೆ 10 ಗಂಟೆ ಮೇಲೆ ಸ್ವಲ್ಪ ಮಳೆ ನಿಂತಿತ್ತು. ಈಗ ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರಿಗೆ ಅವಸರ ಮಾಡಿಬಿಟ್ವಿ ನಾವು, ಟೈಮ್ ಆಗಿದೆ ಅಂತ. ನಾವು ಹೋಗೋ ಅಷ್ಟರಲ್ಲಿ ಅಲ್ಲಿ ಎಷ್ಟೊಂದು ಜನ ಬಂದಿದ್ದರು. ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ದರು ಹುಡುಗರು, ಅವರ ಪೇರೆಂಟ್ಸು ಎಲ್ಲರೂ ಬಂದಿದ್ದರು. ನೋಡಿ ಸ್ನೇಹಿತರೆ, ಇದು ಕೃಷ್ಣ ದೇವಸ್ಥಾನ. ಇಲ್ಲಿ ಹೋಗ್ತಾ ಇದ್ದೀವಿ. ಕ್ಯೂವಲ್ಲಿ ಆಲ್ರೆಡಿ ಅಲ್ಲೇ ಜನಗಳು ನಿಂತ್ಬಿಟ್ಟಿದ್ರು ಕೃಷ್ಣ ದೇವಸ್ಥಾನಕ್ಕೆ ಹೋಗೋಕ್ಕೆ. ನಾವು ಬೇಡ ಅಂತ ಹೋಗಲಿಲ್ಲ. ಅಲ್ಲೇ ಆಲ್ರೆಡಿ ಒಂದು ಐದಾರು ಸಲ ಹೋಗಿದ್ವಿ. ಇಲ್ಲಿ ಬೇರೆ ಹೋಗ್ಬೇಕಿತ್ತಲ್ಲ, ಫಂಕ್ಷನ್ ಫಸ್ಟ್ ಮುಗಿಲಿ ಅಂತ ಹೋದ್ವಿ. ನಮ್ಮ ಮನೆಯವ್ರು ಕೇಳ್ತಾಯಿದ್ರು, ಇದು ಕ್ಯೂ ದೇವಸ್ಥಾನಕ್ಕೆ ಅಂತ.
ರಾಜಾಂಗಣ ಅಂತಾರೆ ಇದಕ್ಕೆ. ಇದರೊಳಗಡೆ ಹೋಗಬೇಕು, ಅಲ್ಲಿ ಫಂಕ್ಷನ್ ಇತ್ತು. ಆಮೇಲೆ ಬೇಗ ಬೇಗ ಒಳಗಡೆ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ರು ನನ್ನ ಮಗ. ನಮ್ಮ ಮನೆಯವರು ಇಲ್ಲಿ ನಿಂತ್ಕೊಂಡಿದ್ರು, ಅಲ್ಲಿ ಕ್ಯೂ ಅಲ್ಲಿ ನಿಂತಿದ್ದಾರೆ ನಮ್ಮ ಮಗ. ಆಮೇಲೆ ಇಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿ ಒಂದು ಪ್ರಶಸ್ತಿ ಪತ್ರ, ಆಮೇಲೆ ಒಂದು 5 ಬುಕ್ಸ್ ಕೊಟ್ಟಿದ್ದರು. ಆಮೇಲೆ ಕ್ಯಾಶ್ ಪ್ರೈಸ್ 500 ರೂಪಾಯಿ ಕೊಟ್ಟಿದ್ದರು. ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿ ಕಳಿಸ್ತಾರೆ. ಆಮೇಲೆ ಫಂಕ್ಷನ್ 10 ಗಂಟೆಗೆ ಇರೋದು. ಆಮೇಲೆ ಅನೌನ್ಸ್ ಮಾಡಿದರು, ತಿಂಡಿ ಇದೆ, ಬೇಗ ಬೇಗ ಊಟ ತಿಂಡಿ ತಿನ್ಕೊಂಬರ್ರಿ ಅಂತ ಹೇಳಿದರು. ಅಲ್ಲಿ ಮೇಲ್ಗಡೆ ಇತ್ತು. ಆ ತಿಂಡಿ ತಿನ್ನೋದನ್ನು ನಾನು ವಿಡಿಯೋ ಮಾಡಿಲ್ಲ ಸ್ನೇಹಿತರೆ. ಪೊಂಗಲ್ ಮಾಡಿದರು. ಇಡೀ ಕರ್ನಾಟಕದಿಂದ ಎಲ್ಲ ಜಿಲ್ಲೆಗಳಿಂದ 1,500 ಜನ ರಿಜಿಸ್ಟ್ರೇಷನ್ ಆಗಿತ್ತಂತೆ. ಬಟ್ ಬಂದಿರೋದು 600 ಜನ ಹುಡುಗರು ಅಷ್ಟೇ ಅಂತ ಅನೌನ್ಸ್ ಮಾಡಿ ಹೇಳಿದರು. ಅಷ್ಟೇ ಜನ ಬಂದಿದ್ದರು. ಯಾಕಂದರೆ ಮಳೆ ಅಂದರೆ ಮಳೆ, ಕೆಲವು ಜನ ಬಂದಿದ್ದೇ ಇಲ್ಲ. 600 ಜನಕ್ಕೂ ಇಟ್ಕೊಂಡಿದ್ರು ಸನ್ಮಾನನ. ಚೆನ್ನಾಗಿತ್ತು, ಒಂಥರ ನೋಡೋಕೆ ಖುಷಿಯಾಗಿತ್ತು. ಇದೇ ಸ್ನೇಹಿತರೆ ರಾಜಾಂಗಣ, ಚೆನ್ನಾಗಿತ್ತು. ಆಮೇಲೆ ಇಲ್ಲಿ ಅತಿಥಿಗಳು ಬಂದರು, ಅದನ್ನು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಶ್ರೀಕೃಷ್ಣ ಮಠದ ಸ್ವಾಮಿಗಳು ಬಂದರು.
Let's go. ಪರಮಪೂಜ್ಯ ಶ್ರೀ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು, ಪರ್ಯಾಯ ಪುತ್ತಿಗೆ ಮಠ, ಶ್ರೀ ಕ್ಷೇತ್ರ ಮಠ, ಉಡುಪಿ. ಮಾನ್ಯ ಶ್ರೀ PGR Scindia, ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ ಮತ್ತು ರಾಜ್ಯ ಮುಖ್ಯ ಆಯುಕ್ತರು, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ. ಇಂದಿನ ಮುಖ್ಯ ಅತಿಥಿಗಳು ಶ್ರೀ
ಪರಮ ಪವಿತ್ರವಾಗಿರುವ ಭಾರತೀಯ ಸಂಸ್ಕೃತಿಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿರುವ, ಜಗತ್ತಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಭಗವದ್ಗೀತೆಯ ಸೃಷ್ಟಿಕರ್ತ ಶ್ರೀ ಕೃಷ್ಣನ ಸನ್ನಿಧಾನದಲ್ಲಿ.
ಈಗ ಸನ್ಮಾನ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ಈಗ ಸೆಕೆಂಡ್ ಕೂತಿದಾರಲ್ಲ ಅವರೇ ನನ್ನ ಮಗ, ಅವ್ರಿಗೆ ಹಾಕ್ತಿದಾರಲ್ಲ ಅವರೇ ನನ್ನ ಮಗ ಕೂತಿರೋದು. ಸಿದ್ಧಗಂಗಾ ಸ್ಕೂಲಿಂದ 4 ಜನ ಹೋಗಿದ್ದರು. 4 ಜನದಲ್ಲಿ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು ಹೋಗಿದ್ದರು ಉಡುಪಿಗೆ. ಆಮೇಲೆ ನಮ್ಮ ದಾವಣಗೆರೆಯಿಂದ ಭಾಳ ಜನ ಹುಡುಗರು ಬೇರೆ ಬೇರೆ ಸ್ಕೂಲಿಂದ ಹೋಗಿದ್ದರು. ಸಿದ್ಧಗಂಗಾ ಸ್ಕೂಲಿಂದ 4 ಜನ ಹೋಗಿದ್ದರು. ಟೈಮ್ ಆಗುತ್ತೆ ಅಂತ ಮಧ್ಯಾಹ್ನಕ್ಕೆ 2 ಗಂಟೆಗೆ ಹೋಗ್ಬಿಡೋಣ, ಇಲ್ಲಿದ್ದರೆ ಮಳೆ ಬೇರೆ, ಬಿಸಿಲು ಜಾಸ್ತಿ ಇತ್ತು, ಸೆಕೆ ಬೇರೆ ಅಂತಂದು ಬಂದುಬಿಟ್ವಿ ನಾವು ಬೇಗ ಬೇಗ. ಎಲ್ಲ ಪೇರೆಂಟ್ಸ್ಗಳು ಮಕ್ಕಳನ್ನ ಕರ್ಕೊಂಡು ಬೇಗ ಬೇಗ ಹೊರಟ್ಬಿಟ್ರು ಊರಿಗೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಎಲ್ಲ. PG Scindia ಅವರು ಬಂದಿದ್ದರು. ಇದು ಇಷ್ಟೊಂದು ಜನ ಬಂದಿದ್ದರು ಸ್ನೇಹಿತರೆ, ಪೇರೆಂಟ್ಸ್ ಎಲ್ಲ ಸೇರಿ. ಮಕ್ಕಳು ಭಾಳ ಜನ, 600 ಜನ ಬಂದಿದ್ದರು. ಚೆನ್ನಾಗಿತ್ತು ಫಂಕ್ಷನ್ನು, ಚೆನ್ನಾಗಾಯಿತು. ಇನ್ನು ಮಧ್ಯಾಹ್ನ ಮೇಲೂ ಇತ್ತು ಫಂಕ್ಷನ್ನು, ನಾವು ಹಂಗಾಗಿ ಇರಲಿಲ್ಲ. ದೂರ ಊರಿಂದ ಹೋಗಿರೋರೆಲ್ಲ ಹೋಗ್ಬೋದು ಅಂತ ಹೇಳಿದರು. ಇದು ಸಿದ್ಧಗಂಗಾ ಸ್ಕೂಲಿಂದ ಇಬ್ಬರು ಸ್ನೇಹಿತರೆ, ನನ್ನ ಮಗ ಅವನೊಬ್ಬರು. ಫೋಟೋ ತಕ್ಕೊಂಡ್ವಿ. ಆಮೇಲೆ ಟೈಮ್ ಆಯಿತು ಅಂತ ಬೇಗ ಬೇಗ ಬಸ್ ಹತ್ಕೊಂಡು ಶಿವಮೊಗ್ಗಕ್ಕೆ ಹೋಗ್ಬೇಕಾಯ್ತು. ಶಿವಮೊಗ್ಗಕ್ಕೆ ಹೋಗಿ ಮತ್ತೆ ಶಿವಮೊಗ್ಗದಿಂದ ಮತ್ತೆ ದಾವಣಗೆರೆಗೆ ಬಸ್ ಹತ್ತಬೇಕಿತ್ತು. ಹಾಗಾಗಿ ಶಿವಮೊಗ್ಗ ಬಸ್ಸು ಹತ್ಕೊಂಡು ಕೂತಿದ್ದೀವಿ. ತುಂಬ ಸುಸ್ತಾಗ್ಬಿಟ್ಟಿತ್ತು, ರಾತ್ರಿಯೂ ನಿದ್ದೆ ಮಾಡಿರಲಿಲ್ಲ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಈ ವ್ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.